ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, Kumbha Rashi ಯವರಿಗೆ ಜೂನ್ ತಿಂಗಳ ಮಾಸ ಭವಿಷ್ಯ ಅಂತಂದರೆ ಒಂದು ಗುರು ಬದಲಾವಣೆ ಆಗೋದ್ರಿಂದ, ಒಂದು ಒಳ್ಳೆಯ ಸ್ಥಾನದಲ್ಲಿ ಬರೋದರಿಂದ ನಿಮ್ಮ ಎಲ್ಲ ರೀತಿಯ ಆರ್ಥಿಕ ಸಂಕಷ್ಟಗಳು ಪರಿಹಾರವಾಗುವಂಥ ಸಾಧ್ಯತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ನೀವೇನಾದರೂ ಬ್ಯಾಂಕ್ ಲೋನ್ ಅಪ್ಲೈ ಮಾಡಿದರೆ ಆ ಕೆಲಸಗಳು ತುಂಬ ಸರಳವಾಗುತ್ತೆ. ಅಂತಂದರೆ ಇಷ್ಟು ದಿವಸ ಏನೋ ಜಟಿಲವಾಗಿತ್ತು, ಆ ಕೆಲಸ ನೀವು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಆಗ್ತಾ ಇದ್ದಿದ್ದಿಲ್ಲೋ, ಆ ಕೆಲಸ ಇನ್ನು ಮೇಲೆ ಸುಲಭವಾಗುವಂಥ ಸಾಧ್ಯತೆ ಇದೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ನೀವು ಅಪೇಕ್ಷೆ ಪಟ್ಟಂತೆ ನಿಮಗೆ ಲಾಭ ಸಿಗುವಂಥ ಸಾಧ್ಯತೆ. ಇನ್ನೂ ಅನೇಕ ವಿಷಯವನ್ನು ನಾವು ಇವತ್ತಿನ ದಿವಸ ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, Datta Chaitanya foundation ಅನೇಕ ಜ್ಯೋತಿಷ್ಯ ಮತ್ತು ವಾಸ್ತುವಿಗೆ ಸಂಬಂಧಪಟ್ಟಂಥ ಒಳ್ಳೊಳ್ಳೆ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಮ್ಮ ಎಲ್ಲ ವಿಡಿಯೋವನ್ನು ನೋಡಿಕೊಳ್ಳಿ. ಒಂದು ಗ್ರಂಥದ ಆಧಾರವನ್ನು ಇಟ್ಕೊಂಡು ನಮ್ಮ ಪ್ರಾಚೀನ ಗ್ರಂಥಗಳು ಏನನ್ನು ಹೇಳುತ್ತೋ ಅದರ ಆಧಾರದ ಮೇಲೆ ಇವತ್ತು ಅದೇ ರೀತಿಯಾಗಿ ಈ Kumbha Rashi ಯ ಒಂದು ಮಾಸ ಭವಿಷ್ಯ ಕೂಡ ನೋಡಿ. ಈ ಗೋಚರದಲ್ಲಿ ಗ್ರಹಗಳು ಬದಲಾವಣೆ ಆಗೋದ್ರಿಂದ ನಮ್ಮ ಗ್ರಂಥಗಳೇನನ್ನು ನಮಗೆ ಹೇಳುತ್ತೋ ಅದನ್ನು ಮಾತ್ರ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅದೇ ರೀತಿ ನೋಡಿ, ಗುರು ಯಾವ ರೀತಿಯಾಗಿ ಅನುಕೂಲ ಇದ್ದಾನೋ ಅದೇ ರೀತಿಯಾಗಿ ಕುಜ ಕೂಡ ನಿಮಗೆ ಈ ಒಂದು ಮಾಸದಲ್ಲಿ ಒಂದು ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಕುಜನಿಂದ ನಿಮ್ಗೆ ಏನು ಸಿಗುತ್ತೆ ಅಂತ ಕೇಳಿದ್ರೆ ವಿಶೇಷವಾಗಿ ನೋಡಿ, ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು. ಯಾಕೆಂದರೆ ಕುಜ ಧೈರ್ಯಕ್ಕೆ ಅಧಿಪತಿ. ಇಷ್ಟು ದಿವಸ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಏನು ಕಡಿಮೆ ಆಗುತ್ತೋ ಆ ಧೈರ್ಯ ಈಗ ನಿಮಗೆ ಜಾಸ್ತಿ ಆಗುತ್ತೆ. ಅಂದರೆ ಕೆಲಸದಲ್ಲಿ ಮುಂದುವರಿಯುವಂಥ ಒಂದು ಹುಮ್ಮಸ್ಸು ನಿಮ್ಮಲ್ಲಿ ಬರುತ್ತೆ. ಅದರ ಜೊತೆಗೆ ಶುಕ್ರ ಕೂಡ ಒಳ್ಳೆಯ ಸ್ಥಾನದಲ್ಲಿ ಈ ಮಾಸದಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಹೀಗಾಗಿ ಶುಕ್ರನ ಫಲ ಏನು ಅಂತ ಕೇಳಿದ್ರೆ ನೋಡು, ಅದರಲ್ಲೂ ವಿಶೇಷವಾಗಿ ಶುಕ್ರ ತೃತೀಯದಲ್ಲಿ ಇರೋದರಿಂದ, ಮೇಷರಾಶಿಯಲ್ಲಿ ಇರೋದರಿಂದ ಬಂಧು ಮಿತ್ರರು ನಿಮಗೆ ತುಂಬ ಸಹಾಯವನ್ನು ಮಾಡ್ತಾರೆ. ನಿಮ್ಮ ಕಷ್ಟ ಕಾಲದಲ್ಲಿ ಖಂಡಿತವಾಗಿಯೂ ನಿಮಗೆ ತಪ್ಪದೇ ಸಹಾಯವನ್ನು ಮಾಡ್ತಾರೆ. ಅವರ ಸಹಾಯವನ್ನು ಪಡ್ಕೊಳ್ಳಿ. ಇನ್ನೂ ಒಂದು ವಿಷಯ ಅಂತ ಕೇಳಿದ್ರೆ, ಈ ಒಂದು ಮಾಸದಲ್ಲಿ ನೋಡಿ, ಈ ಶುಕ್ರನ ಒಂದು ಸ್ಥಿತಿಯನ್ನು ನೋಡಿದಾಗ ನಿಮಗೊಂದು ವೇಳೆ ಸಂಬಂಧಗಳನ್ನು ಸುಧಾರಿಸುವಂಥ ಅಪೇಕ್ಷೆ ಇದ್ದರೆ ದಯವಿಟ್ಟು ಪ್ರಯತ್ನ ಮಾಡಿ. ನಾನು ಹೇಳೋದು ಅರ್ಥ ಆಯ್ತಲ್ಲ ನಿಮಗೆ? ಸಂಬಂಧಗಳು ಸುಧಾರಿಸೋದು ಅಂತ ಕೇಳಿದ್ರೆ ಇವತ್ತು ಗಂಡ ಹೆಂಡತಿ ಮಧ್ಯೆ ಇರುವಂಥ ಭಿನ್ನಾಭಿಪ್ರಾಯ ಇರ್ಬೋದು, ಅಥವಾ ದಾಯಾದಿಗಳ ಮಧ್ಯೆ ಇರುವಂಥ ಭಿನ್ನಾಭಿಪ್ರಾಯ ಇರಬಹುದು. ಅದು ಎಷ್ಟೇ ಜಟಿಲವಾಗಿರಲಿ ಅಥವಾ ಇಲ್ಲಿವರೆಗೆ ಸಾಲ್ವ್ ಆಗದೇ ಇರಲಿ, ಈ ಒಂದು ಸಂದರ್ಭದಲ್ಲಿ ಪುನಃ ಪ್ರಯತ್ನವನ್ನು ಸಕಾರಾತ್ಮಕವಾಗಿ ಪ್ರಯತ್ನವನ್ನು ಮುಂದುವರಿಸಿ. ಯಾಕೆಂದರೆ ಪ್ರಯತ್ನಕ್ಕೆ ಸಮಯ ಅಂತನ್ನೋದು ಬಹಳ ಇಂಪಾರ್ಟೆಂಟ್. ಸಮಯ ಸರಿಯಾಗಿದ್ದರೆ ನಾವು ಮಾಡುವಂಥ ಪ್ರಯತ್ನಕ್ಕೆ ಯಶಸ್ಸು ಖಂಡಿತವಾಗಿಯೂ ಸಿಗುತ್ತೆ. ಹಾಗಾಗಿ ಈ ಒಂದು ಮಾಸ ಅನುಕೂಲ ಇರೋದ್ರಿಂದ ಸಂಬಂಧಗಳನ್ನು ಸುಧಾರಿಸಲಿಕ್ಕೆ ಮನಸ್ಸಿನಲ್ಲಿ ಭಾವನೆ ಇತ್ತು ಅಂತ ಅಂತಿಟ್ಕೊಳ್ಳಿ, ಆ ಸಂಬಂಧವನ್ನು ಸುಧಾರಿಸಲಿಕ್ಕೆ ಖಂಡಿತವಾಗಿಯೂ ಪ್ರಯತ್ನ ಮಾಡಿ, ಅದರಿಂದ ಅನುಕೂಲ ಆಗುತ್ತೆ. ಇನ್ನು ಬುಧನಿಂದ ನಿಮಗೇನು ಸಿಗುತ್ತೆ ಅಂತ ಕೇಳಿದ್ರೆ, ಒಂದು ವೇಳೆ ನೀವೇನಾದರೂ ಶಿಕ್ಷಣ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಾಗಿದ್ದರೆ, ಅಥವಾ ನಿಮ್ಮದೇ ಆದಂಥ ಇನ್ಸ್ಟಿಟ್ಯೂಟ್ ಇರಬಹುದು, ಅಥವಾ ಟೀಚರಾಗಿ ನೀವು ಕೆಲಸವನ್ನು ಮಾಡ್ತಿರಬಹುದು, ಅಥವಾ ಯಾವುದೇ ಒಂದು ಮೆಂಟರಾಗಿ ಕೆಲಸವನ್ನು ಮಾಡ್ತಾ ಇರ್ಬೋದು, ಈ ತರಹದ ಒಂದು ನೀವು ಯಾವುದಾದ್ರೂ ಉದ್ಯೋಗ ಅಥವಾ ವ್ಯವಸಾಯದಲ್ಲಿ ಇದ್ದರೆ ಇಲ್ಲೂ ಕೂಡ ಬುಧ ನಿಮಗೆ ತುಂಬ ಅನುಕೂಲವನ್ನು ಮಾಡಿಕೊಡ್ತಾನೆ. ಇದು ಸಾಮಾನ್ಯವಾಗಿ ನಿಮಗೆ ಸಿಗುವಂಥ ಒಳ್ಳೆಯ ಫಲಗಳು. ಇದ್ರ ಜೊತೆಗೆ ಒಂದಷ್ಟು ಗ್ರಹಗಳು ನಿಮ್ಮ ಮೇಲೆ ಒಂದಷ್ಟು ಈ ಎಲ್ಲ ಫಲಗಳನ್ನು ಅಲುಗಾಡಿಸುವಂಥ ಪ್ರಯತ್ನ, ಅದರಲ್ಲೂ ವಿಶೇಷವಾಗಿ ನೋಡಿ ಶನಿಯ ಸಾಡೆ ಸಾತಿಯ ಪ್ರಭಾವವನ್ನು ಖಂಡಿತವಾಗಿಯೂ ಮರಿಬೇಡಿ. ಇಷ್ಟು ಹೇಳಿದ್ದನ್ನೂ ಕೂಡ ಎಷ್ಟೋ ವಿಷಯಗಳಲ್ಲಿ ಡಿಸ್ಟರ್ಬ್ ಮಾಡುವಂಥ ಪ್ರಯತ್ನ ಖಂಡಿತವಾಗಿಯೂ ಶನಿ ಕಡೆಯಿಂದ ಇರುತ್ತೆ. ಶನಿ ಉತ್ತಮನಾಗಿದ್ದರೆ ಒಳ್ಳೆಯ ಫಲವನ್ನು ಸಾಡೆ ಸಾತಿಯಲ್ಲಿ ಖಂಡಿತವಾಗಿಯೂ ಕೊಡ್ತಾನೆ. ಒಂದು ವೇಳೆ ಮೂಲ ಜಾತಕದಲ್ಲಿ ಶನಿ ಉತ್ತಮನಾಗಿಲ್ಲದೇ ಇದ್ದರೆ, ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ ಈ ವಿಷಯ, ಖಂಡಿತವಾಗಿಯೂ ಕಷ್ಟಗಳು ಮತ್ತು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ನಿಮಗೆ ಖಂಡಿತವಾಗಿಯೂ ಉಂಟಾಗುತ್ತೆ. ಹಾಗಾಗಿ ಯಾವಾಗಲೂ ನಾನು ಹೇಳೋದು, ಶನಿಯ ಪರಿಹಾರ ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಳಿ, ಆಂಜನೇಯನ ದರ್ಶನವನ್ನು ಈ ಒಂದು ಅವಧಿಯಲ್ಲಿ ಅಂದರೆ ಸಾಡೆ ಸಾತಿ ಅವಧಿಯಲ್ಲಿ ಮಾಡಿಕೊಂಡಿದ್ದಾದರೆ ಶನಿ ನಿಮಗೆ ಅನುಕೂಲಕರವಾಗಿ ಇರುತ್ತಾನೆ. ಹಾಗಾಗಿ ಶನಿಯ ಒಂದು ಪ್ರಭಾವದಿಂದ I think ನಿಮಗೆ ಬರುವಂಥ ಲಾಭದಲ್ಲಿ ಕೊಂಚ ಇಳಿಕೆ ಆಗಬಹುದು. ಅಲ್ಲಿ ಲಾಭಗಳಿಗೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಶನಿ ಮಾಡುವಂಥ ಸಾಧ್ಯತೆ. ಇನ್ನೂ ಒಂದು ಪ್ರಭಾವ ಅಂತ ಕೇಳಿದ್ರೆ ನೋಡಿ, ಜ್ಯೋತಿಷ್ಯಶಾಸ್ತ್ರ ಮನಸ್ಸು ಮತ್ತು ಶಬ್ದಗಳ ಮೇಲೆ ಹಿಡಿತ ಇರಲಿ. ಮನಸ್ಸಿನ ಕಂಟ್ರೋಲನ್ನು ನೀವು ಕಳ್ಕೊಳ್ತೀರ ಕೆಲವೊಂದು ಸಂದರ್ಭದಲ್ಲಿ. ಅನಾವಶ್ಯಕವಾದಂಥ ಶಬ್ದಗಳು ಜಗಳವನ್ನು ಉಂಟು ಮಾಡುತ್ತೆ, ಅದು ನಿಮ್ಮ ಕರಿಯರಿಗೆ ಖಂಡಿತವಾಗಿಯೂ ಅಡ್ಡ ಬರುತ್ತೆ. ಸೊ ಮನಸ್ಸು ಮತ್ತು ಶಬ್ದಗಳ ಮೇಲೆ ಈ ಶನಿಯ ಪ್ರಭಾವವನ್ನು ಕಡಿಮೆ ಮಾಡಿಕೊಂಡು ಅದರ ಮೇಲೆ ಕಂಟ್ರೋಲ್ ಮಾಡಿಕೊಂಡು ಇದನ್ನು ಮಾಡಿಕೊಂಡ್ರೆ ಆಗುವಂಥ ನಷ್ಟವನ್ನು ಖಂಡಿತವಾಗಿಯೂ ನೀವು ಕಡಿಮೆ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನೋಡಿ, ಈಗ ಸಾಮಾನ್ಯವಾಗಿ ಕುಜ, ಶನಿ ಮತ್ತು ರಾಹು, ಕೇತು ಈ ಒಂದು ನಾಲ್ಕು ಪಾಪಗ್ರಹಗಳು ಸಾಮಾನ್ಯವಾಗಿ ನಿಮಗೆ ಮೈನಸ್ ಪಾಯಿಂಟನ್ನು ಕೊಡುತ್ತೆ ಈ ಒಂದು ಮಾಸದಲ್ಲಿ. ಹಾಗಾಗಿ ಅದರಿಂದ ನೋಡಿ ಕುಟುಂಬದ ವಾತಾವರಣದಲ್ಲೂ ಕೂಡ ಏರುಪೇರಾಗುವಂಥ ಸಾಧ್ಯತೆ, ಸ್ವಲ್ಪ ಅಶಾಂತಿ, ಮನಸ್ತಾಪ, ಹೌದಾ? ಅದರ ಜೊತೆ ಜೊತೆಗೆ ನೋಡಿ, ಪಂಚಮ ಸ್ಥಾನದ ಮೇಲೆ ಕೂಡ ದೃಷ್ಟಿ ಇರೋದರಿಂದ ಮಕ್ಕಳಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಗಿ ನಿಮಗೆ ಒಂದು ಸ್ವಲ್ಪ ಟೆನ್ಷನ್ ಆಗುವಂಥ, ಮಾನಸಿಕ ಒತ್ತಡ ಆಗುವಂಥ ಸಾಧ್ಯತೆ ಇರೋದರಿಂದ ಆ ವಿಷಯಗಳನ್ನು ನೀವು ಸ್ವಲ್ಪ ವಿವೇಚನೆಯಿಂದ ಬಗೆಹರಿಸ್ಕೊಳ್ಳಿ. ಈ ಒಂದು ಮಾಸದಲ್ಲಿ ನೋಡಿ ಒಂದು ಮೂರು ಗ್ರಹದ ಆರಾಧನೆ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ರಾಹು, ಶನಿ ಮತ್ತು ಕುಜ ಮಾಡಿಕೊಂಡಿದ್ದಾದರೆ, ನಾನು ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತೇಳಿ ಈಗಾಗಲೇ ಸಾಕಷ್ಟು ಹೇಳಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಮಾಡಿಕೊಂಡಿದ್ದಾದರೆ ನಿಮಗೆ ಖಂಡಿತವಾಗಿಯೂ ವಿಶೇಷವಾದಂಥ ತೊಂದರೆ ಈ ಮಾಸದಲ್ಲಿ ಆಗೋದಿಲ್ಲ. ಒಳ್ಳೆಯದಾಗಲಿ.